ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದ್ರೆ, ಆರು ಹವ್ಯಾಸಗಳು ಶ್ರೀಮಂತರು ಮಾಡೋದು. ಅಂದ್ರೆ ಶ್ರೀಮಂತರು ಮಾಡುವಂತಹ ಆರು ಹವ್ಯಾಸಗಳೇನು, habits, six habits rich people do ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಇಂದಿನ ಒಂದು ಸಂಚಿಕೆಯಲ್ಲಿ ಹಲವಾರು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಮುಂದಾಗ್ತಾ ಇದ್ದೇನೆ. ಸಾಧಾರಣವಾಗಿ ನೀವು ಗಮನಿಸಿರುವಂತಹ ವಿಷಯ ಏನು ಅಂತಂದ್ರೆ, wealthy ಪೀಪಲ್ ಅಂತಂದ್ರೆ ತುಂಬಾ ಅತಿ ಶ್ರೀಮಂತರಾಗಿರೋರು, ಅವರನ್ನ ನಾವು wealthy ಪೀಪಲ್ ಅಂತ ಕರಿತೀವಿ. ಅವರ ಒಂದು ಚಿಂತನಾ ಶೈಲಿ ಹೇಗಿರುತ್ತೆ ಮತ್ತೆ ಅವರ ಸ್ವಭಾವ ಹೇಗಿರುತ್ತೆ ಮತ್ತೆ ಅವರ ಹವ್ಯಾಸಗಳು ಹೇಗಿರುತ್ತೆ ಅಂತ ಹೇಳಿ ನಾವು ಯೋಚನೆ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ನಮ್ಮ ಜೀವನದಲ್ಲೂ ಹೇಗೆ ನಾವು ಕೆಲವೊಂದು ವಿಷಯಗಳನ್ನ ಬದಲಿಸ್ಕೊಬಹುದು ಮತ್ತೆ ಅಳವಡಿಸ್ಕೊಬಹುದು ಅನ್ನೋದ್ರ ಬಗ್ಗೆ ಈ ಆರು ಹ್ಯಾಬಿಟ್ ಬಹಳ ಮುಖ್ಯವಾದಂತಹ ಒಂದು ಪಾತ್ರವನ್ನ ವಹಿಸುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಸಮಯವನ್ನು ವ್ಯರ್ಥ ಮಾಡದೆ ನಾನು ಒಂದೊಂದಾಗಿ ಹ್ಯಾಬಿಟ್ ನ ಒಂದು ಪರಿಚಯ ಮಾಡ್ತಾ ಹೋಗ್ತೀನಿ. ಮೊದಲನೇ ಹ್ಯಾಬಿಟ್ ಏನು ಅಂತಂದ್ರೆ, ಮೊದಲನೇ habit is rise and shine early bird ಅಂತ ಹೇಳ್ತಾರೆ ಇಂಗ್ಲಿಷ್ ನಲ್ಲಿ. Rise and shine early bird ಅಂದ್ರೆ ಸಾಮಾನ್ಯವಾಗಿ ಶ್ರೀಮಂತರೆಲ್ಲರೂ ಸಹ ಬೇಗನೆ ಎದ್ದೇಳುವಂತ ಒಂದು ಹವ್ಯಾಸವನ್ನು ರೂಢಿಸ್ಕೊಂಡಿರ್ತಾರೆ. ಅಂದ್ರೆ ಪ್ರಪಂಚ ಯಾವಾಗ ಶಾಂತವಾಗಿರುತ್ತೋ ಆಗಿನ ಒಂದು ಸಮಯದಲ್ಲಿ, ಆ ಒಂದು ಸಮಯದಲ್ಲಿ ಅವರು ಅವರ ಎಚ್ಚರನ ವಹಿಸ್ತಾರೆ. ಅಂದ್ರೆ ಬೆಳಿಗ್ಗೆ ಬೇಗನೆ ಎದ್ದೇಳ್ತಾರೆ ಅನ್ನುವಂಥ ವಿಚಾರ. ಇದರಿಂದ ಅವ್ರಿಗೆ ಏನು ಲಾಭ ಸಿಗುತ್ತೆ ಅಂದ್ರೆ ಯಾವುದೇ ರೀತಿಯಾದಂತಹ ಡಿಸ್ಟ್ರಾಕ್ಷನ್ಸ್ಗಳಿರಲ್ಲ. ಅವರ ಒಂದು ದಿನದ ಚಟುವಟಿಕೆಗಳು ಏನು ಅನ್ನೋದನ್ನ ಅವರು ಪ್ಲಾನ್ ಮಾಡೋದಕ್ಕೆ ಅದೊಂದು ಒಳ್ಳೆಯ ಒಂದು ಸಮಯವಾಗಿರುತ್ತೆ. ಬೆಳಗಿನ ಒಂದು ಅವಕಾಶ ಅವರಿಗೆ ಕಲ್ಪಿಸಿಕೊಟ್ಟ ಆಗುತ್ತೆ. ಬೆಳಗಿನ ಒಂದು ಸಮಯವನ್ನು ಉಪಯೋಗಿಸ್ಕೊಂಡು ತಮ್ಮ ಒಂದು ದಿನದ ಒಂದು ದಿನಚರಿಯನ್ನ ಅವರು ರೂಪುರೇಷನ್ ಹಾಕ್ತಾ ಹೋಗ್ತಾರೆ. ಪ್ಲಾನಿಂಗ್ the day ಅಂತ ಕರೀತಾರೆ ಇದಕ್ಕೆ. ಅದನ್ನ ಅವರು ಯೋಚನೆ ಮಾಡಿಕೊಂಡು ಯಾವ್ಯಾವ ರೀತಿಯಲ್ಲಿ ತಮ್ಮ ಒಂದು ಟಾಸ್ಕ್ಗಳನ್ನ ಫೋಕಸ್ ಮಾಡೋಕ್ಕಾಗುತ್ತೋ ಅದನ್ನ ಅವರು ಸಂಕ್ಷಿಪ್ತವಾಗಿ ಒಂದು ಯಾವುದೋ ಒಂದು ಪುಸ್ತಕದಲ್ಲಿ ಅದನ್ನು ಬರೆಯೋದಾಗಿರ್ಬೋದು, ಮತ್ತು ಅಥವಾ ಒಂದು ಡೈರಿಯಲ್ಲಿ ಅದರ ಬಗ್ಗೆ ಒಂದು ಪ್ಲಾನ್ ರೂಪಿಸಿಕೊಳ್ಳೋದಾಗಿರ್ಬೋದು. ಯಾವ್ಯಾವ ರೀತಿ ಮೀಟಿಂಗ್ಸ್ಗಳಿರುತ್ತೆ, ಯಾವ ಮೀಟಿಂಗ್ಸ್ ಅಟೆಂಡ್ ಮಾಡಬೇಕು, ಯಾವ ರೀತಿ ನಡ್ಕೊಬೇಕು, ಯಾರ ಪರಿಚಯ ಮಾಡ್ಕೊಬೇಕು, ಈ ರೀತಿಯಾದಂತಹ ಹಲವಾರು ಅವತ್ತಿನ ಒಂದು ಚಟುವಟಿಕೆಗಳೇನಿದೆ ಆ ದಿನದ ಚಟುವಟಿಕೆಗಳನ್ನು ಅವರು ಬೆಳಗಿನ ಜಾವ ಬೇಗ ಎದ್ದು ಅದನ್ನ ಬರೆದು ಬಿಡ್ತಾರೆ ಅನ್ನುವಂಥ ವಿಷಯ. ತದನಂತರದಲ್ಲಿ ಏನು ಅಂತಂದ್ರೆ ಅವರು ಪಾಸಿಟಿವ್ ಆಗಿ ಆಪ್ಟಿಮಿಸ್ಟಿಕ್ ಆಗಿ ಇರೋದಕ್ಕೆ ಆ ಬೆಳಗಿನ ಒಂದು ಆ ಸಮಯವನ್ನು ಉಪಯೋಗಿಸ್ಕೊಂತಾರೆ. ಒಂದು ಉತ್ತಮವಾದಂಥ ಪುಸ್ತಕವನ್ನು ಓದೋದಾಗಿರ್ಬೋದು, ಅಥವಾ ಶಾಂತವಾಗಿರುವಂಥ ಒಂದು ಸಂಗೀತವನ್ನು ಕೇಳೋದಾಗಿರ್ಬೋದು, ಮೆಡಿಟೇಟ್ ಮಾಡೋದಾಗಿರ್ಬೋದು, ಅಥವಾ ಬೇಗನೆ ಎದ್ದುಬಿಟ್ಟು ವರ್ಕೌಟ್ ಮಾಡೋದು, ಎಕ್ಸರ್ಸೈಸ್ ಮಾಡೋದಾಗಿರ್ಲಿ, ಅಥವಾ ವಾಕಿಂಗ್ ಮಾಡೋದಾಗಿರ್ಲಿ, ಈ ರೀತಿಯಾದಂಥ ವಿಚಾರಗಳನ್ನ ಅವರು ತಮ್ಮ ಬೆಳಗಿನ ಒಂದು ಜಾವ ಮುಂಜಾನೆಯ ಒಂದು ಸಮಯವನ್ನು ಅವರು ಉಪಯೋಗಿಸ್ಕೊಳ್ತಾರೆ ಅನ್ನುವಂಥ ಒಂದು ವಿಷಯ. ಈಗ ಎರಡನೇ ಒಂದು ಹ್ಯಾಬಿಟ್ ಏನು, ಹವ್ಯಾಸ ಅಂತಂದ್ರೆ, ನಾನೀಗ ಹೇಳ್ದಂಗೆ ಬೆಳಗಿನ ಜಾವ ಬೇಗ ಎದ್ದು ಅವರು ತಮ್ಮ ಚಟುವಟಿಕೆಗಳನ್ನ ಪ್ರಾರಂಭಿಸ್ತಾರೆ ಅನ್ನುವಂಥ ವಿಚಾರ ಹೇಳ್ತಿದ್ದೆ. ಎರಡನೇ ಒಂದು ಹವ್ಯಾಸ ಏನಂದ್ರೆ ಪ್ಲಾನಿಂಗ್ the day ಮತ್ತೆ how to slay the day ಅಂತ ಹೇಳಿ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಅಂದ್ರೆ ಆ ದಿನವನ್ನ ಹೇಗೆ ಪ್ಲಾನ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಅವರು ಯಾವಾಗಲೂ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ, ಆ ಒಂದು ಹವ್ಯಾಸವನ್ನ ರೂಢಿಸ್ಕೊಂಡಿರ್ತಾರೆ ಅನ್ನುವಂಥ ವಿಚಾರ. ಒಂದು ಒಂದು ಕಲ್ಪನೆ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಆ ದೊಡ್ಡ ಒಂದು ಕ್ಯಾನ್ವಾಸ್ ಇದೆ. ಆ ಕ್ಯಾನ್ವಾಸಲ್ಲಿ ನೀವು ಒಂದು ಪೇಂಟರ್ ಆಗಿ ನೀವು ಒಂದು ಬಣ್ಣವನ್ನು ಬಳಿಬೇಕು ಅಂತಂದ್ರೆ ಆ ಒಂದು ಪೇಂಟಿಂಗ್ ಅನ್ನ ಮಾಡಬೇಕು, ಆ ಒಂದು ರೇಖಾಚಿತ್ರವನ್ನು ನೀವು ಅಲ್ಲಿ ಒಂದು ಕಲಾತ್ಮಕವಾದಂಥ ರೀತಿಯಲ್ಲಿ ನೀವು ಒಂದು ರೀತಿ ಅಲ್ಲಿ ನೀವು ಪೇಂಟಿಂಗ್ ಮಾಡಬೇಕು ಅಂತ ಇದ್ದಾಗ ನೀವು ಯಾವ್ಯಾವ ರೀತಿಯಾದಂತಹ ವಿಚಾರಗಳನ್ನು ಕೈಗೆತ್ಕೊಳ್ತೀರಾ ಅನ್ನುವಂಥ ವಿಷಯ ನಿಮಗೆ ಬಿಟ್ಟಿದೆ. ಆ ರೀತಿ ಪ್ಲಾನಿಂಗ್ the day ಅನ್ನೋದು ಬಹಳ ಮುಖ್ಯವಾದಂಥ ಒಂದು ಪಾತ್ರ ವಹಿಸುತ್ತೆ ಶ್ರೀಮಂತರ ಒಂದು ಹವ್ಯಾಸಗಳ ಪೈಕಿಯಲ್ಲಿ. ಹಾಗೆ ಇನ್ನೊಂದು ಉತ್ತಮವಾದಂಥ ಒಂದು ವಿಷಯ ಏನು ಅಂದ್ರೆ ಟೈಮ್ ಮತ್ತೆ ಪ್ಲಾನಿಂಗ್ ಮತ್ತೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ. ಈ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಸಮಯವನ್ನ ಅವ್ರು ಯಾವುದೇ ರೀತಿಯಾಗಿ ವ್ಯರ್ಥ ಮಾಡಲು ಮುಂದಾಗೋದಿಲ್ಲ. ಅದಕ್ಕೆ ತಕ್ಕಂತೆ ಹಲವಾರು ಗೋಲ್ಸ್ಗಳನ್ನ, ಸಣ್ಣ ಪುಟ್ಟ ಒಂದು ವಿಷಯಗಳನ್ನ, ಪ್ಲಾನ್ಸ್ಗಳನ್ನ ಅವರು ರೂಪಿಸ್ಕೊಂಡಿರ್ತಾರೆ. ಇದರಲ್ಲಿ ಮುಖ್ಯವಾದಂತಹ ಮೂರು ಅಂಶ ಏನು ಅಂತಂದ್ರೆ, ಒಂದು ಬಂದ್ಬಿಟ್ಟು ಮ್ಯಾಕ್ಸಿಮೈಸಿಂಗ್ ಪ್ರೊಡಕ್ಟಿವಿಟಿ ಅಂತ ಹೇಳ್ತಾರೆ. ತಮ್ಮ ಉತ್ಪಾದಕತೆಯನ್ನ ಹೆಚ್ಚಿಸ್ಕೊಳ್ಳೋದು ಅಂತ ಅನ್ನುವಂಥ ಒಂದು ವಿಷಯ. ತಮ್ಮ ಉತ್ಪಾದಕತೆಯನ್ನ ಹೇಗೆ ಅವರು ಹೆಚ್ಚಿಸ್ಕೊಳ್ತಾರೆ ಅಂತಂದ್ರೆ ಯಾವುದೇ ರೀತಿಯಾದಂತಹ ಡಿಸ್ಟ್ರಾಕ್ಷನ್ಸ್ ಗಳನ್ನ ಅವರು ಮಾಡೋದಿಲ್ಲ ಅನ್ನೋ ವಿಚಾರ. ಡಿಸ್ಟ್ರಾಕ್ಷನ್ಸ್ಗಳು ಅಂದ್ರೆ ಯಾವುದೇ ರೀತಿಯ ಅನಾವಶ್ಯಕವಾಗಿ ತಮ್ಮ ಒಂದು ಸಮಯವನ್ನು ವ್ಯರ್ಥ ಮಾಡಲು ಅವರು ಯಾವತ್ತೂ ಅವಕಾಶಗಳನ್ನ ಕಲ್ಪಿಸ್ಕೊಡೋದಿಲ್ಲ ಅನ್ನುವಂಥ ವಿಚಾರ. ಆಮೇಲೆ ಫೋಕಸ್ಡ್ ಆಗಿರ್ತಾರೆ ಅನ್ನುವಂಥ ವಿಷಯ. ಎರಡನೇದೇನು ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಎರಡನೇ ಒಂದು ವಿಷಯ, ತುಂಬಾ ಹೆಚ್ಚಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಆಂಗ್ಸೈಟಿ ಅಥವಾ ಸ್ಟ್ರೆಸ್ ಅನ್ನ ಕಮ್ಮಿ ಮಾಡೋದಕ್ಕೆ ಅವ್ರು ಮುಂದಾಗ್ತಾ ಇರ್ತಾರೆ ಅನ್ನುವಂಥ ವಿಷಯ. ಅದಕ್ಕೆ ತಕ್ಕಂತೆ ಅವ್ರು ಏನ್ ಮಾಡ್ತಾರೆ, ತಮ್ಮ ಗೋಲ್ಸ್ ಅನ್ನ ಸೆಟ್ ಮಾಡ್ತಾರೆ ಅನ್ನುವಂಥ ವಿಷಯ. ಮತ್ತೆ ಅವರ ಒಂದು ಗೋಲ್ಸ್ ನ ಏನಿದೆ, ಅವರ ಒಂದು ದೀರ್ಘಾವಧಿಯಲ್ಲಿ ಅವರು ಇಟ್ಟಿರುವಂತ ಒಂದು ಗುರಿ ಏನಿದೆ, ಆ ಗುರಿಯನ್ನ ಹೇಗೆ ಸಾಧಿಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ನಡೆಸ್ತಾರೆ ಅನ್ನುವಂಥ ವಿಷಯ. ಯಾವ್ಯಾವ ರೀತಿಯಲ್ಲಿ ಆ ಒಂದು ಗುರಿನ ಸಾಧಿಸೋದಕ್ಕೆ ಸಣ್ಣ ಪ್ರಮಾಣದಲ್ಲಿ ತಮ್ಮ ಒಂದು ಚಟುವಟಿಕೆಗಳಲ್ಲಿ ಬದಲಾವಣೆಗಳನ್ನು ತರಬಹುದು ದೈನಂದಿನವಾಗಿ ಅನ್ನುವಂಥ ವಿಷಯದಲ್ಲೂ ಸಹ ತಮ್ಮ ಒಂದು ಒತ್ತನ್ನು ನೀಡಿರ್ತಾರೆ ಅನ್ನುವಂಥ ವಿಚಾರ. ಮೂರನೆಯ ಒಂದು ಹವ್ಯಾಸ, ಥರ್ಡ್ ಹ್ಯಾಬಿಟ್ ಏನು ಅಂತಂದ್ರೆ ಬಿಕಮಿಂಗ್ ನಾಲೆಡ್ಜಬಲ್ ಪವರ್ ಹೌಸ್ ಅಥವಾ ಒಂದು ನಾಲೆಡ್ಜ್ ಪವರ್ ಹೌಸ್ ಆಗಿ ಅವರು ತಮ್ಮನ್ನ ತಾವು ಬದಲಿಸ್ಕೊಳ್ತಾರೆ ಅನ್ನುವಂಥ ವಿಚಾರ. ಅಂದ್ರೆ ಕನ್ಸಿಸ್ಟೆಂಟ್ ಆಗಿ ಅವರು ಸತತವಾಗಿ ದೈನಂದಿನವಾಗಿ ಅವರು ಹಲವಾರು ವಿಷಯಗಳನ್ನ ತಿಳಿದುಕೊಳ್ಳಲು ಅವರು ಉತ್ಸುಕರಾಗಿರ್ತಾರೆ. ಕಲಿಕೆಯಲ್ಲಿ ಬಹಳಷ್ಟು ರೀತಿಯಾದಂತಹ ಆಸಕ್ತಿಯನ್ನ ಹೊಂದಿರ್ತಾರೆ. ಯಾವುದಾದ್ರೂ ಒಂದು ಹೊಸ ವಿಚಾರಗಳನ್ನ, ಹೊಸ ಒಂದು ಸ್ಕಿಲ್ಸ್ ಅನ್ನ ಕಲೀಲಿಕ್ಕೆ ಅವರು ಸದಾಕಾಲ ಹಪಹಪಿಸ್ತಾ ಇರ್ತಾರೆ ಅನ್ನುವಂಥ ವಿಚಾರ. ಹಾಗೆ ಅವರ ಒಂದು ಸಮಯದಲ್ಲಿ, ಬಿಡುವಿನ ಸಮಯದಲ್ಲಿ ಯಥೇಚ್ಛವಾಗಿ ಪುಸ್ತಕಗಳನ್ನ ಅವರು ಓದೋದಕ್ಕೆ ಮುಂದಾಗಿರ್ತಾರೆ. ಅವರು ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಪುಸ್ತಕಗಳನ್ನ ಖರೀದಿ ಮಾಡೋದಾಗಿರ್ಲಿ, ಅದನ್ನ ಓದೋದಾಗಿರ್ಲಿ, ಮತ್ತೆ ಯಾವ್ಯಾವ ರೀತಿಯಲ್ಲಿ ಪುಸ್ತಕಗಳನ್ನ ಓದಬೇಕು ಅನ್ನೋದರ ಒಂದು ಪರಿಕಲ್ಪನೆ ಸಹ ಅವರು ಹೊಂದಿರ್ತಾರೆ. ಒಂದು ವೇಳೆ ನೀವು ಆ ರೀತಿ ಆಗ್ಬೇಕು ಅಂತಂದ್ರೆ ನಿಮಗೆ ನೆಚ್ಚಿನ ಪುಸ್ತಕಗಳ ಒಂದು ಜಾನರ್ ಒಂದು ಯಾವುದು ಅಂತ ನೀವು ಗುರುತಿಸಬೇಕು ಅನ್ನುವಂಥ ವಿಷಯ. ಅದು ನಿಮಗೆ ಫಿಕ್ಷನ್ ಆಗಿರ್ಬೋದು, ಒಂದು ನಾವಲ್ ಆಗಿರ್ಬೋದು, ಅಥವಾ ಕಾದಂಬರಿ ಆಗಿರ್ಬೋದು, ಕತೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಕವನಗಳಾಗಿರ್ಬೋದು, ಅಥವಾ ಒಂದು ನಾನ್ ಫಿಕ್ಷನ್ ಆದಂತಹ ಜೀವನ ಚರಿತ್ರೆಗಳಾಗಿರ್ಬೋದು, ಆಟೋಬಯೋಗ್ರಫೀಸ್ಗಳಾಗಿರ್ಬೋದು, ಈ ರೀತಿ ಹಲವಾರು ಜಾನರ್ಸ್ಗಳಿದೆ. ಅದರಲ್ಲಿ ನಿಮಗೆ ಯಾವ ಜಾನರ್ ಇಷ್ಟ ಆಗುತ್ತೆ ಅನ್ನುವಂಥ ವಿಚಾರವನ್ನ ನೀವು ಇದರಲ್ಲಿ ಗುರುತಿಸ್ಕೊಂಡು ಅದಕ್ಕೆ ತಕ್ಕಂತೆ ನೀವು ಸಹ ನಿಮ್ಮ ದೈನಂದಿನ ಬದುಕಿನಲ್ಲಿ ಓದುವ ಕಡೆ ಹೆಚ್ಚಿನ ಆಸಕ್ತಿಯನ್ನ ಮತ್ತೆ ಗಮನವನ್ನ ವಹಿಸೋದಕ್ಕೆ ನೀವು ಮುಂದಾಗಿ ಅನ್ನುವಂಥ ವಿಚಾರ. ಇದು ಶ್ರೀಮಂತರು ಮಾಡುವಂತಹ ಹವ್ಯಾಸಗಳಲ್ಲಿ ಒಂದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ಒಂದು ರಿಯಲಿಸ್ಟಿಕ್ ಆದಂಥ ಒಂದು ಗೋಲನ್ನು ಅವ್ರು ಸೆಟ್ ಮಾಡ್ತಾರೆ. ರಿಯಲಿಸ್ಟಿಕ್ ಗೋಲ್ ಅಂದ್ರೆ ಏನು ಅಂದ್ರೆ, ಈಗ ಉದಾಹರಣೆಗೆ ಒಂದು ಪುಸ್ತಕದಲ್ಲಿ ಕಡಿಮೆ ಅಂದ್ರೆ ಒಂದು ದಿನಕ್ಕೆ ಒಂದು ಮೂವತ್ತು ನಿಮಿಷವಾರ ಪುಸ್ತಕವನ್ನು ಓದೋದ್ರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳುವಂಥ ಒಂದು ವಿಷಯವಾಗಿರ್ಬೋದು. ಕ್ರಮೇಣವಾಗಿ ಹಂತ ಹಂತವಾಗಿ ಆ ಒಂದು ಗುರಿಯನ್ನ ಏರಿಸ್ತಾ ಹೋಗ್ತಾರೆ. ಅಂದ್ರೆ ಮೂವತ್ತು ನಿಮಿಷವನ್ನ ಒಂದು ಗಂಟೆ ಮಾಡ್ಕೊಳ್ಳು, ಒಂದು ಗಂಟೆಯಿಂದ ಎರಡು ಅವರ್ ಅಷ್ಟು ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಹಾಗೆ ಅವರು ಕಂಫರ್ಟಬಲ್ ಆಗಿ ಬೇಗನೆ ಮಲಗುವಂಥ ಒಂದು ವಿಷಯವಾಗಿರಲಿ, ವರ್ಕೌಟ್ ಮಾಡುವುದು, ಎಕ್ಸರ್ಸೈಸ್ ಮಾಡುವಂಥ ವಿಷಯ ವಿಷಯಗಳಾಗಿರಲಿ, ಈ ರೀತಿಯಾದಂಥ ಒಂದು ನಿರ್ಧಾರಗಳನ್ನು ಸಹ ಅವ್ರು ಕೈಗೊಳ್ಕೊಳ್ತಾರೆ. ಆಮೇಲೆ ನಿಮಗೆ ಒಂದು ರೀಡಿಂಗ್ ರೊಟೀನ್ ಅನ್ನ ಸಹ ಮಾಡ್ಕೊಳ್ಳಿ ಅನ್ನುವಂಥ ವಿಚಾರ. ಯಾಕಂದ್ರೆ ಅವರು ಸಹ ಒಂದು ರೀಡಿಂಗ್ ರೊಟೀನ್ ಅನ್ನ ಇಟ್ಕೊಂಡಿರ್ತಾರೆ. ಬೆಳಗಿನ ಜಾವ ಮುಂಜಾನೆಯಲ್ಲಿ ಓದುವಂಥ ವಿಷಯ ಆಗಿರಲಿ, ಮಧ್ಯಾಹ್ನದ ಊಟದ ಬಳಿಕ ಓದುವಂಥ ಒಂದು ಪ್ರವೃತ್ತಿ ಆಗಿರಲಿ, ಸಂಜೆ ಮನೆಗೆ ಬಂದ ಬಳಿಕ ಓದುವಂಥ ಒಂದು ವಿಷಯವಾಗಿರಲಿ, ಈ ರೀತಿ ಅವರ ಒಂದು ದಿನದಲ್ಲಿ ಯಾವಾಗ ಓದಿಗೆ ಮಹತ್ವತೆಯನ್ನು ಕೊಡಬೇಕು ಅನ್ನೋದನ್ನ ಸಹ ಅವರು ಒಂದು ನಿಲುವನ್ನು ತಗೊಂಡಿರ್ತಾರೆ ಅನ್ನುವಂಥ ವಿಷಯ. ಒಂದು ವೇಳೆ ಇದು ನಿಮಗೆ ಆಗಲ್ಲ ಅಂತಂದ್ರೆ ನೀವೇನ್ ಮಾಡ್ಬೋದು ಅಂದ್ರೆ, ನೀವು ಈ ಸಮಯವನ್ನ ಯಾವಾಗ ನಿಮ್ ಕೈಲಿ ಆಗ್ತಾ ಇಲ್ಲ ಅಂತ ಗೊತ್ತಾಯ್ತು ಅಂದಾಗ ನಿಮ್ಮ ಬಳಿಯೇ ನಿಮ್ಮ ಸುತ್ತಮುತ್ತಲಿರುವಂತಹ ಲೈಬ್ರರಿಗಳು, ಗ್ರಂಥಾಲಯಗಳಿಗೆ ಭೇಟಿ ಕೊಟ್ಟು ಹಲವಾರು ಬುಕ್ ಕ್ಲಬ್ ಅಲ್ಲಿ ಸಹ ನೀವು ಜಾಯಿನ್ ಮಾಡ್ಕೊಬಹುದು. ಅದರ ಮೂಲಕ ಈ ಒಂದು ಓದುವ ಹವ್ಯಾಸವನ್ನ ನೀವು ರೂಪಿಸ್ಕೊಳ್ಬಹುದು. ಹೊಸದಾಗಿ ಕೂಡ ಆ ಬುಕ್ ಕ್ಲಬ್ ಅಲ್ಲಿ ನೀವು ಮೆಂಬರ್ ಆಗೋದ್ರ ಮೂಲಕ ಹೊಸದಾಗಿ ನಿಮಗೆ ಹಲವಾರು ಜನರ ಪರಿಚಯ ಆಗುತ್ತೆ, ನೆಟ್ವರ್ಕಿಂಗು ಆಗುತ್ತೆ ಅನ್ನುವಂಥ ವಿಷಯ. ಹ್ಯಾಬಿಟ್ ಫೋರ್, ನಾಲ್ಕೇ ಹವ್ಯಾಸ ಏನು ಶ್ರೀಮಂತರದು ಅಂದ್ರೆ ಎಕ್ಸರ್ಸೈಸ್ ಮತ್ತೆ ಒಂದು ಹೆಲ್ತ್ಗೆ ಸಂಬಂಧಪಟ್ಟಂತೆ ಅವರು ಬಹಳಷ್ಟು ಈಗ ಅಂತ ಉತ್ಸುಕತೆಯನ್ನು ನೋಡುವಂಥ ವಿಚಾರ. ಯಾಕೆಂದ್ರೆ ಯಾವಾಗ ನಿಮ್ಮ ದೇಹ ಆರೋಗ್ಯವಾಗಿರುತ್ತೋ ಅವಾಗ ಮನಸ್ಸು ಆರೋಗ್ಯವಾಗಿರುತ್ತೆ. ಯಾವಾಗ ಮನಸ್ಸು ಆರೋಗ್ಯವಾಗಿರುತ್ತೋ ದೀರ್ಘಾವಧಿಯಲ್ಲಿ ನಿಮಗದು ಲಾಭದಾಯಕವಾಗಿಯೂ ಇರುತ್ತೆ. ಯಾಕೆಂದ್ರೆ ಮನಸ್ಸು ಆರೋಗ್ಯವಾದಾಗ ಹೊಸ ಚಿಂತನೆಗಳು, ಪಾಸಿಟಿವಿಟಿ ನಿಮ್ಮ ಬಳಿ ಇರುತ್ತೆ. ಪಾಸಿಟಿವ್ ಮೈಂಡ್ಸೆಟ್, ಪಾಸಿಟಿವ್ ಚಿಂತನೆಗಳು ಬಂದಾಗ ನೀವು ಸಹ ಸದಾಕಾಲ ಒಂದು richmindset ಅಲ್ಲಿ ಇರ್ತೀರಾ. ಹಣದ ಬಗ್ಗೆ ಸಹ ನೀವು ಹೆಚ್ಚಾಗಿ ಗಮನವನ್ನು ಹರಿಸ್ತೀರಾ, ಟೈಮ್ ಬಗ್ಗೆ ಮ್ಯಾನೇಜ್ ಮಾಡ್ತೀರಾ, ಮನಿ ಮ್ಯಾನೇಜ್ಮೆಂಟ್, ಟೈಮ್ ಮ್ಯಾನೇಜ್ಮೆಂಟ್, ಹಾಗೆ ಫಿಸಿಕಲ್ ಆಗಿ ಎಕ್ಸರ್ಸೈಸ್ ಮಾಡೋದ್ರ ಮೂಲಕ ನೀವು ಫಿಟ್ ಆಗಿರಲು ಬಯಸ್ತೀರಾ. ಶ್ರೀಮಂತರು ಮಾಡುವಂಥ ವಿಷಯಗಳಿದೆ. ಇದರಲ್ಲಿ ಮುಖ್ಯವಾದಂತಹ ಹವ್ಯಾಸದಲ್ಲಿ ನಾಲ್ಕನೇ ಹವ್ಯಾಸ ಈ ಒಂದು ಎಕ್ಸರ್ಸೈಸ್ ಅನ್ನುವಂಥ ವಿಚಾರ. ಯಾಕೆ ಎಕ್ಸರ್ಸೈಸ್ ಮಾಡ್ತಾರೆ ಅಂತಂದ್ರೆ, ಎಕ್ಸರ್ಸೈಸ್ ಮಾಡೋದ್ರ ಮೂಲಕ ಆರೋಗ್ಯದಲ್ಲಿ ಸಹ ಬಹಳಷ್ಟು ರೀತಿಯಾದಂಥ ಬದಲಾವಣೆ ಆಗುತ್ತೆ. ಕಾಂಪೌಂಡಿಂಗ್ ಅನ್ನುವಂಥ ವಿಚಾರ ಬಹಳ ಮುಖ್ಯವಾದಂಥ ಪಾತ್ರ ವಹಿಸುತ್ತೆ. ಅದು ಕೇವಲ ಇನ್ವೆಸ್ಟ್ಮೆಂಟ್ಗೆ, ಹೂಡಿಕೆಗಳಿಗೆ ಮಾತ್ರವಲ್ಲದೆ ದೀರ್ಘಾವಧಿಯಲ್ಲಿ ಆರೋಗ್ಯಕ್ಕೂ ಸಹ exercise, walking, jogging, swimming, cycling ಈ ರೀತಿ ಯಾವುದೋ ಒಂದು ಹವ್ಯಾಸವನ್ನು ನೀವು ನಿಮ್ಮೊಳಗೆ ರೂಪಿಸ್ಕೊಂಡಿದ್ರೆ ಅದು ದೀರ್ಘಾವಧಿಯಲ್ಲಿ ನಿಮಗೆ ಲಾಭ ಕೊಡುತ್ತೆ. ಮತ್ತೆ ದುಶ್ಚಟಗಳಿಂದ ದೂರ ಇರೋದ್ರಲ್ಲೂ ಅವರು ಮುಂದಾಗ್ತಾ ಇರ್ತಾರೆ. ದುಶ್ಚಟದಿಂದ ನೀವು ದೂರ ಇರೋದ್ರಿಂದ ಸಹ ಹವ್ಯಾಸಗಳು ಮತ್ತು ಉತ್ತಮವಾದಂತಹ ಹವ್ಯಾಸಗಳನ್ನು ರೂಪಿಸ್ಕೊಂಡ್ರು ಸಹ ಕೊಂಡಾಗ ನಿಮಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಬರುವಂಥ ಸಾಧ್ಯತೆಗಳಿರಲ್ಲ. ಮಾನಸಿಕ ಖಿನ್ನತೆಯಿಂದ ಸಹ ಹೊರಬರೋದಕ್ಕೆ ಈ ಎಕ್ಸರ್ಸೈಸ್ ಬಹಳ ಫಲಪ್ರದಾಯಕವಾಗಿದೆ ಅನ್ನುವಂಥ ವಿಚಾರ. ಯಾಕೆಂದ್ರೆ ಮೆದುಳಿನಲ್ಲಿ ಆ ಒಂದು ಮಾನವನ ಅಥವಾ ಎಕ್ಸರ್ಸೈಸ್ ಮಾಡುವ ವ್ಯಕ್ತಿಯ ಮೆದುಳಿನಲ್ಲಿ ಎಂಡಾರ್ಫಿನ್ಸ್ ಅನ್ನೋ ಒಂದು ಕೆಮಿಕಲ್ ನ್ಯೂರೋ ಟ್ರಾನ್ಸ್ಮಿಟರ್ ಅದು ಜನರೇಟ್ ಆಗುತ್ತೆ. ಈ ಎಂಡಾರ್ಫಿನ್ಸ್ ಅನ್ನುವಂಥ ಒಂದು ಹಾರ್ಮೋನ್ ಏನಿದೆ ಅದರ ಮೂಲಕ ಇದು ಒಂದು ಫೀಲ್ ಗುಡ್ ಹಾರ್ಮೋನ್ ಆಗಿರುತ್ತೆ ಅನ್ನುವಂಥ ವಿಷಯ. ಅದರಿಂದ ಹ್ಯಾಬಿಟ್ ನಾಲ್ಕನೆಯ ಪ್ರಕಾರ ಎಕ್ಸರ್ಸೈಸ್ ಬಹಳ ಮುಖ್ಯವಾದಂಥ ಒಂದು ವಿಷಯ ಆಗಿದೆ. ಐದನೇ ಒಂದು ಹ್ಯಾಬಿಟ್ ಏನು ಅಂತಂದ್ರೆ, ಅವರು ಸಾಧಾರಣವಾಗಿ ಅವರ ಗೋಲ್ಸ್ ಏನಿದೆ ಅದನ್ನ ಕ್ಲೀನ್ ಆಗಿ ಫೋಕಸ್ ಮಾಡ್ತಾರೆ. ಆ ಗೋಲ್ಸ್ನ ತಕ್ಕಂತೆ, ಆ ಗುರಿಗೆ ತಕ್ಕಂತೆ ಅವರು ತಮ್ಮ ಒಂದು ಆಕ್ಷನ್ಸ್ಗಳನ್ನು, ನಿರ್ಧಾರಗಳನ್ನು ಕೈಗೊಳ್ತಾರೆ ಅನ್ನುವಂಥ ವಿಚಾರ.
ಯಾಕೆ ಅಂತ ಅದು ಯಾವುದೇ ರೀತಿಯಾಗಿ ಒಂದು ಗೋಲ್ ಆಗಿರ್ಬೋದು, ಅದನ್ನ ಸೂಕ್ತವಾಗಿ ಒಂದು ಮೆಷರಬಲ್ ಆಗಿ ಒಂದು ಕ್ವಾಂಟಿಫೈ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಅವರ ಒಂದು ಆ ಗೋಲ್ಸಿಗೆ ತಕ್ಕಂತಹ ಬದಲಾವಣೆಗಳನ್ನ ಅವರ ಜೀವನದಲ್ಲಿ ನಡೆಸೋದಕ್ಕೆ ಮುಂದಾಗ್ತಾರೆ ಅಂತ ವಿಚಾರ. ಸ್ಪೆಸಿಫಿಕ್ ಆಗಿ ಕೆಲ ಗೋಲ್ಸ್ಗಳನ್ನ ಅವರು ಸೆಟ್ ಮಾಡಿ ಇಟ್ಕೊಂಡಿರ್ತಾರೆ. ಮತ್ತೆ ಅಚೀವ್ ಮಾಡೋದಕ್ಕೆ ಸಾಧ್ಯವಾಗುತ್ತಾ ಇಲ್ವೋ ಅನ್ನುವಂಥ ಮನ ಮನಗಂಡುಬಿಟ್ಟು ಅದಕ್ಕೆ ತಕ್ಕಂತೆ ಕೂಡ ಅವರು ಅಚೀವ್ ಮಾಡುವಂಥ ಗೋಲನ್ನೇ ಅವರು ರೂಪಿಸ್ಕೊಂಡಿರ್ತಾರೆ ಅನ್ನೋ ವಿಷಯ. ಹಂತ ಹಂತವಾಗಿ ಆ ಗೋಲ್ನತ್ತ ಅವರು ತಮ್ಮ ಒಂದು ಸಮಯವನ್ನ ಸ್ಪೆಂಡ್ ಮಾಡ್ತಾರೆ ಅಂತ ವಿಚಾರ. ಮತ್ತೆ ರೆಲೆವೆಂಟ್ ಆಗಿರುವಂಥ ಒಂದು ಗೋಲ್ಸ್ ಅನ್ನ ಸಹ ಅವರು ಸೆಟ್ ಮಾಡ್ಕೊಂತ ಹೋಗ್ತಾರೆ. ಕೊನೆಗೆ ಎಷ್ಟು ಅವಧಿ ಒಳಗಡೆ ಒಂದು ಗೋಲನ್ನ ಸಾಧಿಸಕ್ಕೆ ಆಗತ್ತೆ, ರೀಚ್ ಮಾಡೋಕ್ಕೆ ಆಗತ್ತೆ, ಗುರಿನ ಮುಟ್ಟಕ್ಕಾಗತ್ತೆ ಅನ್ನೋಂಥ ಸಮಯದ ಒಂದು ಪ್ರಜ್ಞೆಯನ್ನು ಸಹ ಅವರು ಈ ಒಂದು ಗೋಲ್ ಸೆಟ್ಟಿಂಗ್ ಅಲ್ಲಿ ಅವರು ರೂಪಿಸ್ಕೊಂಡಿರ್ತಾರೆ ಅನ್ನೋಂಥ ವಿಚಾರ. ಇನ್ನೊಂದು ವಿಷಯ ಏನು ಅಂದ್ರೆ ಅರ್ಜೆನ್ಸಿ ಅವರಲ್ಲಿ ಇರುತ್ತೆ. ಹೆಚ್ಚಾಗಿ ಗೋಲನ್ನ ಅವ್ರು ಅಟೈನ್ ಮಾಡಬೇಕು ಅಂದ್ರೆ ಒಂದು ರೀತಿಯಾಗಿ ಡೆಡ್ ಲೈನ್ಸ್ ಗಳನ್ನ ಸಹ ಅವರು ಮೆನ್ಷನ್ ಮಾಡಿರ್ತಾರೆ. ಆ ಡೆಡ್ ಲೈನ್ಸ್ ಮೂಲಕ ತಮ್ಮ ಗುರಿಯನ್ನ ಸಾಧಿಸೋದಕ್ಕೆ ಅವರು ಮುಂದಾಗ್ತಾರೆ. ಕೊನೆಯ ಹವ್ಯಾಸ ಅಂದ್ರೆ ಆರನೇ ಒಂದು ಹ್ಯಾಬಿಟ್ ಬಗ್ಗೆ ಈಗ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಆರನೇ ಹ್ಯಾಬಿಟ್ ಅಂದ್ರೆ ಏನು ಅಂತ ನೋಡೋದು, ನೆಟ್ವರ್ಕಿಂಗ್ ಅನ್ನುವಂಥ ವಿಚಾರ. ನೆಟ್ವರ್ಕಿಂಗ್ ಅಂತಂದ್ರೆ ಏನು? ಸಂಪರ್ಕಗಳು, ಯಾವ ರೀತಿಯಾದಂಥ ಸಂಪರ್ಕಗಳು ಅವರಿಗೆ ಬೇಕು, ಅವರ ಬಿಸ್ನೆಸ್ಗೆ ಸಂಬಂಧಪಟ್ಟಂತ ವಿಚಾರವಾಗಿರ್ಬೋದು, ಕಲಿಕೆಗೆ ಸಂಬಂಧಪಟ್ಟಂತ ವಿಚಾರ ಆಗಿರ್ಬೋದು, ಫಿಟ್ನೆಸ್ಗೆ ಸಂಬಂಧಪಟ್ಟಂತ ವಿಚಾರ ಆಗಿರ್ಬೋದು. ಯಾಕೆ ಇದೆಲ್ಲ ಮುಖ್ಯ ಅಂತಂದ್ರೆ ಸರಾಸರಿ ಸರಾಸರಿಯಾಗಿ ನೀವು ಎಷ್ಟು ಅಂದ್ರೆ ಒಂದು ಸರಾಸರಿಗೆ ಐದು ಜನರೊಂದಿಗೆ ನೀವು ಹೇಗೆ, ಯಾರ ಐದು ಜನನ ನೀವು ಸ್ನೇಹಿತರಾಗೋ ಅಥವಾ ನಿಮ್ಮ ಆತ್ಮೀಯ ಬಂಧುಗಳಾಗೋ ಅಥವಾ ನಿಮ್ಮ ಒಂದು ಒಳ ಒಂದು ಸರ್ಕಲ್ನಲ್ಲಿರುವಂಥ ವ್ಯಕ್ತಿಗಳಾಗೋ ನಿಮ್ಮನ್ನ ನೀವು ರೂಪಿಸ್ಕೊಂಡಿರ್ತೀರಾ ಅಂದ್ರೆ ಆ ಐದು ಮಂದಿಗಳು ಯಾವ ರೀತಿ ಇರ್ತಾರೆ ಅನ್ನುವಂಥ ವಿಚಾರದ ಆ ಹಿನ್ನೆಲೆಯಲ್ಲಿ ನೀವು ಶ್ರೀಮಂತರ ಅಥವಾ ಬಡವರ ಅನ್ನುವಂಥ ವಿಚಾರವನ್ನ ನಿರ್ಣಯಿಸಲಾಗುತ್ತೆ ಅನ್ನುವಂಥ ವಿಚಾರ. ಆದ್ರಿಂದ ನಿಮ್ಮ ಸುತ್ತಲಿರುವಂತಹ ಜನರೇನಿದ್ದಾರೆ, ಆ ಐದು ಜನರು ಹೇಗಿದ್ದಾರೆ ನಿಮ್ಮೊಂದಿಗೆ, ಅವರ ಒಂದು ನಡವಳಿಕೆಗಳು ಹೇಗೆ ಹೇಗಿದೆ, ಅವರ ಚಿಂತನಾ ಶೈಲಿ ಹೇಗಿದೆ, ಅವರ ಸ್ವಭಾವಗಳು ಹೇಗಿದೆ, ಅವರ ಒಂದು ನಡೆ ನುಡಿಗಳು ಹೇಗಿದೆ, ಇದರ ಬಗ್ಗೆ ಸಹ ನೀವು ಗಮನ ಹರಿಸಬೇಕು ಅನ್ನುವಂಥ ವಿಚಾರನೇ ಈ ಒಂದು ಆರನೇ ಹವ್ಯಾಸದ ಒಂದು ಮುಖ್ಯವಾದಂಥ ಒಂದು ಹವ್ಯಾಸ, ಸಿಕ್ಸ್ತ್ ಹ್ಯಾಬಿಟ್ ಶ್ರೀಮಂತಿಕೆಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಶ್ರೀಮಂತರು ಹೆಚ್ಚಾಗಿ ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಪ್ರೈವೇಟ್ ಲೈಫ್ ಸ್ಟೈಲ್ ಅನ್ನ ಲೀಡ್ ಮಾಡೋದಕ್ಕೆ ಮುಂದಾಗ್ತಾರೆ. ಮತ್ತೆ ಹೆಚ್ಚಾಗಿ ಅವರು ಯಾರು ಅವರ ರೀತಿಯಲ್ಲೇ ಇರ್ತಾರೋ ಅಂತಹ ವ್ಯಕ್ತಿಗಳನ್ನ, ಅಂತ ವ್ಯಕ್ತಿಗಳ ವ್ಯಕ್ತಿತ್ವಗಳನ್ನ ಗುರುತಿಸೋದಕ್ಕೆ ಅವರು ಮುಂದಾಗ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಆದ್ರಿಂದ ಆರನೇ ಹ್ಯಾಬಿಟ್ ಬಹಳ ಮುಖ್ಯವಾದಂತಹ ಹ್ಯಾಬಿಟ್ ನೆಟ್ವರ್ಕಿಂಗ್. ನೆಟ್ವರ್ಕಿಂಗ್ ಮೂಲಕ ಒಬ್ಬ ಶ್ರೀಮಂತ ಶ್ರೀಮಂತನಾಗಿ ಇರ್ಬೋದು ಅಥವಾ ಅವನು ಒಂದೇ ಸಮನೆ ಬಡವನಾಗಿ ಹೋಗುವಂತ ಸಾಧ್ಯತೆಗಳು ಇರುತ್ತೆ. ಅದರಿಂದ ನೀವು ಯಾರ ಸಹವಾಸವನ್ನ ಮಾಡ್ತಿರೋದು ಬಹಳ ಮುಖ್ಯವಾದಂಥ ಪಾತ್ರ ವಹಿಸುತ್ತೆ ಅನ್ನುವಂಥ ವಿಚಾರ. ಸಜ್ಜನರ ಸಹವಾಸ ಸದಾಕಾಲ ನೀವು ಮಾಡಬೇಕು ಅನ್ನುವಂಥ ವಿಚಾರವನ್ನ ಸಹ ನಾವು ವಚನಗಳಲ್ಲಿ ಕಂಡು ಬರ್ತದೆ. ನೀವೇನ್ ಮಾಡಬೇಕು ಅಂದ್ರೆ ನಿಮ್ಮೊಂದಿಗೆ ನೀವೇ ಒಂದು ಪ್ರಶ್ನೆನ ಹಾಕಿ ಹೈ ಅಚೀವರ್ಸ್ಗಳ ಜೊತೆಗೆ ನೀವು ಬೆರೆಯೋದಕ್ಕೆ ಮುಂದಾಗಿ, ಮತ್ತೆ ಕಾನ್ಷಿಯಸ್ ಎಫರ್ಟ್ನ ಹಾಕಿ, ಮತ್ತೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಮತ್ತೆ ನಿಮ್ಮ ಸುತ್ತಲಿರುವಂತಹ ಜನರು ನಿಮಗೆ ಒಂದು ರೀತಿ ಇನ್ಸ್ಪಿರೇಷನ್ ಆಗಿರಂಗೆ ನೋಡಿ, ಅಥವಾ ನೀವು ಅವರಿಗೆ ಇನ್ಸ್ಪಿರೇಷನ್ ಆಗಿ ಇರುವಂತ ಒಂದು ವ್ಯಕ್ತಿತ್ವವನ್ನು ನೀವು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಇದರ ಮೂಲಕ ನೀವು ಸಹ ಶ್ರೀಮಂತಿಕೆ ಅಥವಾ ಶ್ರೀಮಂತರಾಗಿ ಇರುವುದಕ್ಕೆ ಸಾಧ್ಯವಾಗುತ್ತೆ. ದೈಹಿಕವಾಗಿಯೂ ಸಹ ನೀವು ಆರೋಗ್ಯಕರವಾಗಿರ್ತೀರಾ, ಮಾನಸಿಕವಾಗಿಯೂ ಸಹ ನೀವು ಆರೋಗ್ಯವಾಗಿರ್ತೀರಾ ಮಾನಸಿಕ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ಶ್ರೀಮಂತಿಕೆ ಅಂದ್ರೆ ಹಣಕ್ಕೆ ಸಂಬಂಧಪಟ್ಟಂತೆ ಸಹ ನೀವು ತುಂಬಾ ಸುಖವಾದಂಥ ಒಂದು ಜೀವನವನ್ನು ನಡೆಸ್ತಿರ್ತೀರಾ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಿಡಿಸಿದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಒಂದು ಸಂಚಿಕೆಯಲ್ಲಿ ಮುಂದಿನ ಮುಂದಿನ ಒಂದು ವಿಚಾರದಲ್ಲಿ ಮತ್ತೆ ನಾನು ಒಂದು ವಿಶೇಷವಾದಂತಹ ಒಂದು ಶೀರ್ಷಿಕೆಯನ್ನು ಹೊತ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳಿಗೆ ಕಾಯ್ತಾ ಕೂತ್ಕೊಳ್ಳಿ ಅಂತ ಹೇಳ್ತಾ ಇಂತಿ ನಿಮ್ಮ sandesh. ಧನ್ಯವಾದಗಳಿಗೆ ನಿಮ್ಮ Sandesh.